ಒಂದು ಸ್ವರಚಿತ ಭಾವಗೀತೆ, ಶೀರ್ಷಿಕೆ ತಲ್ಲಣ. ಹುಡುಕಿ ಬಯಸುತ್ತಿದೆ ಮನವು ನೆಮ್ಮದಿಯ, ಹುಡುಕಿ ಬಯಸುತ್ತಿದೆ ಮನವು ನೆಮ್ಮದಿಯ. ಬೆಟ್ಟದ ತಂಗಾಳಿಯಲಿ ಹೂತು ಅಲೆದಾಡಿದೆ ಮನಸ್ಸು, ಬೆಟ್ಟದ ತಂಗಾಳಿಯಲಿ ಹೂತು ಅಲೆದಾಡಿದೆ ಮನಸ್ಸು, ತಂಗಾಳಿಯ ಮೈ ಮೇಲೆ ಸುರಿದುಕೊಳ್ಳಲು ಹುಡುಕಿ ಬಯಸುತ್ತಿದೆ ಮನವು ನೆಮ್ಮದಿಯ, ಹುಡುಕಿ ಬಯಸುತ್ತಿದೆ ಮನವು ನೆಮ್ಮದಿಯ. ಕಡಲ ತೀರದ ಬಳಿಗೆ ಬಡಿ ಬಡಿದು ಬರುವ ಅಲೆ ಅಲೆಗಳು, ಕಡಲ ತೀರದ ಬಳಿಗೆ ಬಡಿ ಬಡಿದು ಬರುವ ಅಲೆ ಅಲೆಗಳು ಹೊತ್ತು ತಂದಿದೆ ಗಾಢ ನೆನಪುಗಳನ್ನು. ಅಲೆ ಅಲೆ ಅಲೆಯಾಗಿ, ಅಲೆ ಅಲೆ ಅಲೆಯಾಗಿ, ಅಲೆ ಅಲೆ ಅಲೆಯಾಗಿ, ಅಲೆ ಅಲೆ ಅಲೆಯಾಗಿ ಹುಡುಕಿ ಬಯಸುತ್ತಿದೆ ಮನವು ನೆಮ್ಮದಿಯ, ಹುಡುಕಿ ಬಯಸುತ್ತಿದೆ ಮನವು ನೆಮ್ಮದಿಯ. ದೂರದ ವನದೊಳಗಿನ ಪುಷ್ಪ ಸೌಗಂಧ ತೀಡಿ ಬೇಲಿಗಳ ದಾಟಿ ಸಾಗಿ ಬಂದು ತಲುಪಿದೆ ಎದೆಯೊಳಗೆ. ದೂರದ ವನದೊಳಗಿನ ಪುಷ್ಪ ಸೌಗಂಧ ತೀಡಿ ಬೇಲಿಗಳ ದಾಟಿ ಸಾಗಿ ಬಂದು ತಲುಪಿದೆ ಎದೆಯೊಳಗೆ, ಕಾಡುತ್ತಿದೆ ನೆನಪುಗಳು ಸವಿ ಸವಿ ಸವಿಯಾಗಿ, ಸವಿ ಸವಿ ಸವಿಯಾಗಿ, ಸವಿ ಸವಿ ಸವಿಯಾಗಿ, ಸವಿ ಸವಿ ಸವಿಯಾಗಿ ಹುಡುಕಿ ಬಯಸುತ್ತಿದೆ ಮನವು ನೆಮ್ಮದಿಯ, ಹುಡುಕಿ ಬಯಸುತ್ತಿದೆ ಮನವು ನೆಮ್ಮದಿಯ. ಇಬ್ಬನಿ ಬೀಳುವ ಹಾಗೆ ಮಂಜಿನ ಮುತ್ತಿನ ಹನಿಗಳಲ್ಲಿ, ಇಬ್ಬನಿ ಬೀಳುವ ಹಾಗೆ ಮಂಜಿನ ಮುತ್ತಿನ ಹನಿಗಳಲ್ಲಿ ಸೂರ್ಯಕಿರಣವು ಹೊಳೆ ಹೊಳೆದು ವಜ್ರವಾಗಿ ಬದಲಾಯಿತು.
ಇನ್ನೆಷ್ಟು ದಿನ ಹೀಗೆ ನೆನಪಿನ ಹೂಮಳೆ, ಇನ್ನೆಷ್ಟು ದಿನ ಹೀಗೆ ನೆನಪಿನ ಹೂಮಳೆ ಸುರಿ ಸುರಿದು ಸಕ್ಕರೆಯಾಗಿ, ಸುರಿ ಸುರಿದು ಸಕ್ಕರೆಯಾಗಿ, ಸುರಿ ಸುರಿ ಸುರಿದು ಸಕ್ಕರೆಯಾಗಿ, ಸುರಿ ಸುರಿದು ಸಕ್ಕರೆಯಾಗಿ ಹುಡುಕಿ ಬಯಸುತ್ತಿದೆ ಮನವು ನೆಮ್ಮದಿಯ, ಹುಡುಕಿ ಬಯಸುತ್ತಿದೆ ಮನವು ನೆಮ್ಮದಿಯ. ಮುಂಜಾನೆ ಬಿದ್ದಂತಹ ಪಾರಿಜಾತದ ಹಾಗೆ, ಮುಂಜಾನೆ ಬಿದ್ದಂತಹ ಪಾರಿಜಾತದ ಹಾಗೆ, ಎಷ್ಟು ಮೃದುವೋ ಎಷ್ಟು ಕೋಮಲವೋ, ಎಷ್ಟು ಮೃದುವೋ ಎಷ್ಟು ಕೋಮಲವೋ, ಸೌಗಂಧ ಚೆಲ್ಲುತ್ತ ಸೇವಾರ್ಥ ಭಾವವೋ. ಸಂಜೆಯೊಳಗೆ ಬಾಡಿ ನೆನಪುಗಳೆಲ್ಲ ಮತ್ತೆ ಹಳಸಿ ಹೋಗುತ್ತಿದೆ ಕಹಿ ಕಹಿ ಕಹಿಯಾಗಿ, ಕಹಿ ಕಹಿ ಕಹಿಯಾಗಿ, ಕಹಿ ಕಹಿ ಕಹಿಯಾಗಿ, ಕಹಿ ಕಹಿ ಕಹಿಯಾಗಿ ಹುಡುಕಿ ಬಯಸುತ್ತಿದೆ ಮನವು ನೆಮ್ಮದಿಯ, ಹುಡುಕಿ ಬಯಸುತ್ತಿದೆ ಮನವು ನೆಮ್ಮದಿಯ, ನೆಮ್ಮದಿಯ, ನೆಮ್ಮದಿಯ. ಆಲಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಧನ್ಯವಾದಗಳು.